ಮಾಡ್ತೀರಾ?
ನಾನಿವತ್ತು ಮಶ್ರೂಮ್ ಗ್ರೇವಿ ಮಾಡ್ತಿದ್ದೀನಿ.
ಏನೋ ಗ್ರೇವಿ ಮಾಡ್ತಾರಂತೆ, ಮಶ್ರೂಮ್ ಗ್ರೇವಿ ಮತ್ತು
ಎಲ್ಲೆಲ್ಲಿ ಮಶ್ರೂಮ್ ಗ್ರೇವಿ, ಮಶ್ರೂಮ್ ಗ್ರೇವಿ ಅದ್ರ ಜೊತೆ ಬಟಾಣಿ ಹಾಕ್ತಿದ್ದೀನಿ.
ಮತ್ತು ಅದಕ್ಕೆ ದೋಸೆ ದೋಸೆ ಮಾಡ್ತಿದ್ದಾರೆ.
ದೋಸೆ ದೋಸೆ
ಹೇಗೆ ಮಾಡ್ತಾರೆ ಅಂತ ನೋಡ್ತೀನಿ. ತುಂಬ ದಿನ ಆದಮೇಲೆ ಅಡುಗೆ ಮಾಡೋಕ್ಕೆ ಬಂದಿದ್ದಾರೆ ಅಡುಗೆ ಮನೆಗೆ.
ತುಂಬ ದಿನ ಆಗಿತ್ತು. ಅದಕ್ಕೆ ಇವಾಗ ನೀವು ಹೆಲ್ಪ್ ಮಾಡಬೇಡಿ, ನಾನು ಒಬ್ಬಳೇ ಮಾಡ್ತೀನಿ ಅಂತ ಬಂದಿದ್ದೀನಿ.
ನಾವು ಮಾಡಲಿ ಮಾಡಲಿ ನೋಡೋಣ ಏನು ಮಾಡ್ತಾಳೆ ಅಂತ ಫುಲ್ ವಿಡಿಯೋ ತೋರಿಸ್ತೀನಿ. ಏನಾಗ್ತಿದ್ಯಾ?
ಇಲ್ಲಿ ಜೀರಿಗೆ ಮತ್ತು ಎಲ್ಲ ಸ್ಪೈಸಸ್ಗಳನ್ನ ಚಕ್ಕೆ ಮಿಸ್ ಆಗ್ತೈತೆ.
ಹಾಂ, ತಡಿ, ಇದರಲ್ಲೂ ಮಾಡಬಾರ್ದ, ಹಾಕೋ ನೀಟಾಗಿ ಹಾಕೋ. ಎಣ್ಣೆನೇ ಕಾದಿರಲಿಲ್ಲ, ಹಾಕ್ಬಿಟ್ಲು.
ಅದು ಬೇಗ ನೊರೆ ಬರುತ್ತಲ್ಲ ಅಂದ್ಕೊಂಡೆ, ಬರಲಿಲ್ಲ. ನಾನೇನು ಮಾಡಲಿ?
ನೋಡಿ, ಪಾತ್ರೆ ಎಲ್ಲ ರೆಡಿ ಇದೆ, ಇದನ್ನೇ ತಂದಿಲ್ಲ ಸೌಟ್ನೆ.
ಏನ ಸೌಟ್ ಅಲ್ಲ, ಸೌಟ್ ಇಲ್ಲ ಎಲ್ಲ ಇಟ್ಟಿದ್ದೆ.
ಇಲ್ಲೈತೆ ನೋಡು, ಸೌಟ್ ಎಲ್ಲಿದೆ ಅಂತಲೂ ಗೊತ್ತಿಲ್ಲಲ್ಲ ನಿನಗೆ.
ಹಾಂ ನೋಡ್ದ, ಝುಗ್ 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 ಝುಗ್.
ತಡಿ, ಇದರಲ್ಲೂ ಮಾಡಿಬಿಡು, ಮಾಡು ಜಿಗ್ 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 ಅಂತ.
ಇದು ಝುಗ್ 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 ಝುಗ್. ಇದೆಲ್ಲ ಹೆಣ್ಮಕ್ಳದು ಏನೋ ಅಸ್ತ್ರಗಳು ಗೊತ್ತಾ?
ಗೊತ್ತಿಲ್ಲ.
ಏನ ಜಾಸ್ತಿ ಏನಾದರೂ ಗಾಂಚಲಿ ಮಾಡಿದ್ರು ಇದನ್ನ ಹಾಂ ಇದರಲ್ಲೇ ಬೀಳ್ತಿರುತ್ತೆ.
ಅದು ಫ್ರೈ ಆಯಿತು. ಜೀರಿಗೆ ಏನು ಸೇರಿಸ್ಬೇಕು ಅಂತಿದೆಯಾ?
ಬೇಡ ಬೇಡ, ಎಲ್ಲ
ನೆಕ್ಸ್ಟು
ಈರುಳ್ಳಿ ಈರುಳ್ಳಿ
ನೆಕ್ಸ್ಟು ಈರುಳ್ಳಿ ಹಾಕ್ತಿದ್ದಾರೆ ಮೇಡಮ್ ಅವರು.
ಹಾಕ್ಲಾ?
ಹಾಕಿ. ಓ, ನನ್ನ ಕೈಗೆ ಆರಿಸಿದ್ರು,
ನನ್ನ ಕೈಗೆ ಹಾರ್ತಿದ್ರು,
ನನ್ನ ಕೈಗೆ ಆರಿಸ್ತಲೇ.
ಎಲ್ಲಿಗಾರ್ತು ಮೆಣಸಿನ್ಕಾಯಿ ಖಾರ ಪುಡಿ.
ಮೆಣಸಿನ್ಕಾಯಿನೇ ತೊಗೊಂಡಿಲ್ಲ. ಏನೋ ಮಾಡ್ತಾವಳೆ, ತಿನ್ಬೇಕಷ್ಟೆ.
ನಾವು ವಿಡಿಯೋ ನೋಡ್ಕೊಬಂದು ಮಾಡ್ತಾ ಇದ್ದೀವಿ.
ವಿಡಿಯೋ ನೋಡ್ಕೊಬಂದು ಮಾಡ್ತಿದೀಯಾ? ಹಾಂ, ಎಲ್ಲಿಗೆ ಕತೆ ಮುಗಿಯುತ್ತದೆ?
ಇಲ್ಲ ಇಲ್ಲ,
ವಿಡಿಯೋ ನೋಡಿಕೊಂಡು ವಿಡಿಯೋದಲ್ಲಿ ಬೇರೆ ರೆಸಿಪಿ ತೋರಿಸ್ತಾ ಇದ್ದಾಳೆ.
ನಾನು ಕ್ರಿಯೇಟ್ ಮಾಡ್ತೀನಿ ಆ ವಿಡಿಯೋದೊಳಗೆ ಒಂದು ವಿಡಿಯೋನ.
ಓ, ಕ್ರಿ ಕ್ರಿಯೇಟು ದಬಾಕ್ತಾಳೆ ಇವಾಗ ಕ್ರಿಯೇಟ್ನ.
ಇಲ್ಲ, ಅದರಲ್ಲಿ ಚೆನ್ನಾಗಿ ಮಾಡಿದರು.
ಸೊ ನೆಕ್ಸ್ಟು ಈ ಟೊಮೊಟೊ ರುಬ್ಕೊಂಡಿದ್ದಾಳೆ, ಇದನ್ನ ಹಾಕ್ತಾಳೆ. ಅದಾದಮೇಲೆ ಮಶ್ರೂಮ್ ಹಾಕ್ತಾಳೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾರು ಹಾಕ್ತಾರೆ ಇದಾದಮೇಲೆ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದ್ರ ಜೊತೆ ರುಬ್ಕೋಬೋದಿತ್ತಲ್ಲ.
ನಿಮಗೆ ಗೊತ್ತಿಲ್ಲ, ಟೊಮೊಟೊ ಸಪ್ರೇಟಾಗಿ ರುಬ್ಬಬೇಕು.
Wow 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 wow, ಬುದ್ಧಿವಂತೆ ಬುದ್ಧಿವಂತೆ.
ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ರೆ ಒಟ್ಟಿಗೆ ರುಬ್ಕೋಬೋದು. ಹಂಗೆ ಏ ವಾವು, ಇಲ್ಲ ಕಿಂಡಲ್ ಮಾಡ್ತಾವ್ರು ನನ್ನೂರು.
ಈರುಳ್ಳಿ ಫ್ರೈ ಆಗೋ ತನಕ ಬ್ರೇಕ್ ತಗೊಳ್ಳಿ.
ಬ್ರೇಕ್ ತಗೊಳ್ಳಿ, ಎಣ್ಣೆ ಹರಿಸ್ಕೊಂಡಿದ್ದೀನಿ, ಬ್ರೇಕ್ ತಗೊಳ್ಳಿ.
ಈರುಳ್ಳಿ ಇನ್ನೇ ಈರುಳ್ಳಿ ಇನ್ನೂ ಫ್ರೈನೇ ಆಗಿಲ್ಲ, ಆಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಲು.
ಏ ಅಷ್ಟೇ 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 ಅಷ್ಟೇ, ಫ್ರೈ ಆಗಿಲ್ವಂತೆ. ಇನ್ನೂ ಎಷ್ಟು ಫ್ರೈ ಮಾಡ್ತೀರಾ ಸರ್? ಹೋಗಿ ದೂರಕ್ಕೆ, ಈ ಎಣ್ಣೆಲಿ ಆರುತ್ತೆ.
ಗೊತ್ತಾಯ್ತಲ್ಲ ನಾನು ಏನಕ್ಕೆ ಅಡುಗೆ ಮಾಡ್ತೀನಿ ಅಂತ. ಇದಕ್ಕೋಸ್ಕರನೇ ಇದಕ್ಕೋಸ್ಕರನೇ ನಾನು ಅಡುಗೆ ಮಾಡೋದು.
ಬರೀ ಡೌಗಳು ಡೌಗಳು. ಈರುಳ್ಳಿ ಫ್ರೈ ಆಗಿಲ್ಲ ಅಂದಿದ್ಯಾರು?
ಆಯಿತು ಆಯಿತು.
ಕಮೆಂಟಲ್ಲಿ ನೀವೇ ಹೇಳಿ, ಈರುಳ್ಳಿ ಫ್ರೈ ಆಗಿಲ್ಲ ಅಂತ.
ಶುಂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟೋ ತನಕ ಬೇಯಿಸ್ಬೇಕು?
ಒಂದಾದ ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗೋ ತನಕ.
ಹಾಂ, ಸ್ವಲ್ಪ ಸ್ವಲ್ಪ ಗೊತ್ತು, ನಾನು ಹೇಳ್ಕೊಟ್ಟಿರೋದಕ್ಕೆ ಗೊತ್ತಿದೆ ಅವಳಿಗೆ, ಇಲ್ಲಾಂದರೆ ಗೊತ್ತಿರೋದಿಲ್ಲ ಅದನ್ನು.
ಈ ರೇಂಜಿಗೆ ನನ್ನ ಮಾನ ಮರ್ಯಾದೆ.
ಎಲ್ಲ ಕಳೀತವ್ರು ಇಲ್ಲಿ.
ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ, ಅದು ಯಾವಾಗ ತಿಂತೀವಿ ಅಂತ ಗೊತ್ತಿಲ್ಲ, ನೋಡೋಣ.
ಏನಿಲ್ಲಪ್ಪ, ಆರು ಗಂಟೆ ಸ್ವಲ್ಪ ನೀವು ದೂರ ಹಾಕ್ತೀನಾ?
ಹ್ಞೂ ಇವಾಗ ಟೊಮೊಟೊ ಪೇಸ್ಟ್ ಹಾಕ್ತಾ ಇದ್ದಾರೆ.
ಹಾಕ್ಲಾ? ಎಷ್ಟು?
ಹಾಕಿದ್ರು.
ಮೂರು ಟೊಮೊಟೊ ರುಬ್ಕೊಂಡಿರೋದು.
ಮೂರು ಟೊಮೊಟೊ ಹಣ್ಣು ರುಬ್ಕೊಂಡಿದ್ದಾರಂತೆ.
ಇಷ್ಟೇ ಎಷ್ಟು ಆಗೈತೆ ಅದು.
ಬರೀ ಟೊಮೊಟೊ ರುಬ್ಕೊಂಡಿದ್ದಾರೆ
ಹ್ಞೂ
ಅಷ್ಟೇನಾ?
ಅಷ್ಟೇ.
ಟೊಮೊಟೊನು ಚೆನ್ನಾಗಿ ಫ್ರೈ ಆಗಬೇಕು. ಆಗಲಿ.
ಆಗಲಿ, ನೀವು ನಮ್ಮ ಕಿಂಡಲ್ ಮಾಡಬೇಡಿ ಇನ್ನು.
ಹ್ಞೂ
ಹಲೋ, ಏನು ಮಾಡ್ತಿದ್ದೀರಾ?
ಹ್ಞೂ ಅಯ್ಯೋ, ನಾನು ವೀಡಿಯೋ ಮಾಡ್ತಿರೋದೇ ಮರ್ತೋಗಿದ್ದೆ.
ಅಯ್ಯೋ, ಕನಸಿನ ಲೋಕದಲ್ಲಿ ಮುಳುಗಿರುವ ಪತಿರಾಯ, ಪತಿರಾಯ ಅಲ್ಲ ಅದು ಪತಿದೇವ.
ವಿಡಿಯೋ ವಿಡಿಯೋ ಮಾಡ್ತಿರೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಯಜಮಾನರೇ, ನಮಗೆ ಉಪ್ಪು ಎಲ್ಲಿದೆ ಗೊತ್ತಿಲ್ಲ ಅಲ್ಲ.
ಏನು ಉಪ್ಪಿಲ್ಲಿದೆ, ಇನ್ನೇನು ಬೇಕು ಒಂದಲ್ಲ ಇಲ್ಲಿ.
ಖಾರ ಪುಡಿ ಹಾಂ ಅದೆಲ್ಲ ಎಲ್ಲ ತೋರಿಸ್ಬಿಡು, ಎಲ್ಲ ತೋರಿಸ್ಬಿಡು, ಎಲ್ಲ ತೋರಿಸ್ಬಿಡು, ಹೇಳ್ತೀನಿ.
ಖಾರದ ಪುಡಿ, ಖಾರದ ಪುಡಿ ತಗೋ.
ಹಾಂ ಸಾಕು.
ಇದು ಬೇಡವಾ?
ಏನದು?
ಸಾಂಬಾರು ಪುಡಿ.
ಹಾಂ ಬೇಕು ಬೇಕು. ಧನಿಯಾ ಪುಡಿ
ಸಾಂಬಾರು ಪುಡಿ ಅನ್ನೋದು ಅದನ್ನು ಧನಿಯಾ ಪುಡಿ ಅಲ್ಲ. ಹ್ಞೂ, ಧನಿಯಾ ಪುಡಿನೇ ಅನ್ನೋದು. ಟೆಸ್ಟ್ ಮಾಡ್ತಿದ್ದೆ ಕಣೆ, ಗೊತ್ತಿದೆಯೋ ಗೊತ್ತಿಲ್ವೋ ಅಂತ.
ಮರಿಬೇಡಿ, ನಾವು ಹೆಣ್ಣು ಮಕ್ಕಳು.
ಗಂಡು ನವಿಲಿಗೆ ಮಾತ್ರನೇ ಪುಕ್ಕ ಕೊಟ್ಟ ಭಗವಂತ, ಹೆಣ್ಣು ಮಕ್ಕಳು ಕುಣಿಸೋದಕ್ಕೆ ವರ್ಡು ಫೇಮಸ್ಸು.
ಈಗ ಸಾಕು, ಸಡನ್ ಆಗಿ ಯಾಕಿದೆ ಬಂತು?
ಯಾ ಹಂಗೆ ನವಿಲು ಜಾಸ್ತಿ ಓಡಾಡ್ತಿರುತ್ತಲ್ಲ ನಮ್ಮ ಇದರಲ್ಲಿ.
ಆದ್ರೂ ಗಂಡು ಎಷ್ಟು ಚೆನ್ನಾಗಿರ್ತಾವ ಗೊತ್ತಾ? ಅದ್ ಯಾರು ಗಂಡು ಮಕ್ಕಳು?
ಮಾಡಿ ಮಾಡಿ ಬೇಗ, ಹೊಟ್ಟೆ ಹಸಿತೈತೆ. ಹ್ಞೂ ಹ್ಞೂ ಫಸ್ಟು ಹಾಂ
ದೋಸೆ ಗಿಡಿ ಅಂದ್ರೆ ಪಕ್ಕು ಕೇಳ್ತೀನಿ. ಖಾರ ಪುಡಿ, ಚಿಲ್ಲಿ ಪೌಡರ್.
ಎಷ್ಟು ಹಾಕೋಬೇಕು?
ನಿಮ್ಮ ಮನೇಲಿ ಖಾರ ಪುಡಿ ಖಾರ ಇಲ್ಲ ಅಂದರೆ ಜಾಸ್ತಿ ಹಾಕೊಳ್ಳಿ. ನಮ್ಮ ಮನೆ ಖಾರ ಪುಡಿ ಖಾರ ಐತೆ, ಒಂದೂವರೆ ಸ್ಪೂನ್ ಸಾಕು.
ಇನ್ನೊಂದು
ಇನ್ನೊಂದು ಧನಿಯಾ ಪುಡಿ.
ಹ್ಞೂ ಬೀಳ್ಸು, ಎತ್ತಾಕು ಎತ್ತಾಕು.
ಶಕ್ತಿ ಶಕ್ತಿ ಕಮ್ಮಿ ಆಗ್ಬಿಟ್ಟೈತೆ. ಸಾಕು ಸಾಕು, ಜಾಸ್ತಿ ಬೇಡ ಇದು ಅಷ್ಟೇ.
ಹಾಂ, ಅಷ್ಟೇನಾ ಮಸಾಲೆ?
ಇಲ್ಲ ಇಲ್ಲ, ಗರಂ ಮಸಾಲೆ ಎಲ್ಲ ಹಾಕಬೇಕು. ಗರಂ ಮಸಾಲ ಇದೊಂಚೂರು ಚೆನ್ನಾಗಿ ಹಾಕೊಳ್ಳಿ.
ಹ್ಞೂ ಹ್ಞೂ ಕಾಣಿಸುತ್ತೆ.
ಆಮೇಲೆ ಹ್ಞೂ ಆಮೇಲೆ ಬೇರೆ ಎಗ್ ಮಸಾಲ ಗಿಗ್ ಮಸಾಲ ಐತಾ?
ಹ್ಞೂ ಓ, ಇವಳು ಮಸಾಲೆನೇ ಹುಡುಕ್ತವಳೆ, ಯಾವ್ದು ಹಾಕ್ಬೇಕು ಅಂತನೂ ಗೊತ್ತಿಲ್ಲ.
ಎಗ್ ಮಸಾಲ, ಮಶ್ರೂಮ್ ಮಸಾಲ ಕೇಳ್ತಾರೆ, ಆದರೆ ಮಶ್ರೂಮ್ ಮಸಾಲ ಇಲ್ಲ ನಮ್ಮ ಹತ್ರ.
ಸರಿ, ಈ ಥರ ಆಗುತ್ತೆ, ಈ ಥರ ಆಗಿದೆ. ಫ್ಲೇಮು ಕಮ್ಮಿ ಮಾಡ್ಕೊಂಡವಳೆ, ವಾಟರ್ ಹಾಕಬೇಕು ಅನಿಸುತ್ತೆ.
ಹಾಕ್ತೀನಿ ಒಂದು ನಿಮಿಷ, ಅದೊಂಚೂರು ಬಟಾಣಿ ಹಾಕ್ತಾ ಇದ್ದೀನಿ.
ಹಾಂ, ಬಟಾಣಿ ಹಾಕ್ತಾವಳೆ ಇವಾಗ.
ಹ್ಞೂ
ನೆಕ್ಸ್ಟು ಮಶ್ರೂಮ್ ಹಾಕ್ತಾಳೆ.
ಮಶ್ರೂಮ್ ಹಾಕ್ತೀನಿ.
ಯಪ್ಪ, ಎಷ್ಟು ಈಸಿ ರೆಸಿಪಿ ಇದು, ಸಖತ್ ಈಸಿ ರೆಸಿಪಿ.
ಹ್ಞೂ
ಹಿಂಗೆ ಕಾಣಿಸುತ್ತೆ, ಈ ಥರ ಕಾಣಿಸುತ್ತೆ.
ನೈಸ್ ಕಲರ್ ಮಾತ್ರ ಸೂಪರಾಗಿದೆ. ಇದರಲ್ಲಿ ಇದರಲ್ಲಿ ಎರಡು ದೋಸೆ ಅಷ್ಟೇ ತಿನ್ನೋಕ್ಕಾಗೋದು. ಸ್ವಲ್ಪ ಅವಾಗವಾಗ ನೀರು ಹಾಕ್ತೀರಿ, ಮಸಾಲೆ ಹಾಕಿರೋದ್ರಿಂದ ತಲಾ ಹಿಡಿಯೋ ಚಾನ್ಸಸ್ಗಳಿರುತ್ತೆ.
ನೋಡಿ, ನಾವು ಮಾಡಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ ರೆಸಿಪಿ ರೆಡಿ ಆದಮೇಲೆ.
ಹ್ಞೂ ಬಟ್ ಬಟಾಣಿ ಬೆಂದಿಲ್ಲ ಅಂದ್ರೂ ಹಾಕೊಂಡು ಅವಳೆ.
ಬಂದಿತ್ತು ನೋಡುವ ತಗೋ, ಒಂದೈದು ನಿಮಿಷ ಬೇಯಿಸ್ಬೇಕು, ಹಾಕ್ತೀನಿ.
ನೀರು ಹಾಕಬೇಕು. ನೀರು ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ mushroom butter masala, butter matar mushroom ಬಟಾಣಿ ಮಸಾಲ ರೆಡಿ.
Mushroom gravy ready. Matar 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 ಮಸ್ಲಿ. ಹಾಂ, ಸ್ವಲ್ಪ ಉಪ್ಪು ಬೇಕು, ಉಪ್ಪು ತಗೊಳತ್ತೆ, ನಾವು ಉಪ್ಪನ್ನು ಹಾಕುತ್ತೇವೆ.
ಹಾಕಿ ಉಪ್ಪು ಹಾಕಿ. ಮತ್ತೇನು ಸಮಾಚಾರ? ಹಬ್ಬ ಜೋರ? ಇದು ನಾಳೆನೇ ಬರೋದು. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು
ಮತ್ತೇಳು, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲೂ ಏನು ಹಾಂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನ್ನ ಆಡಿ, ಹಾಗೆ ನಿಮ್ಮ ಜೀವನದಲ್ಲೂ ಸುಖ ಶಾಂತಿ ನೆಮ್ಮದಿ ಎಲ್ಲ ನೆಲೆಸಿರ್ಲಿ.
ಎಳ್ಳು ಬೆಲ್ಲ ತಿಂದು ಸರಿ. ಹಾಂ ಸರಿ, ಅಡುಗೆ ಮಾಡೋದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉದುರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕೊತ್ತಂಬರಿ ಸೊಪ್ಪು ತಳ ಹಿಡ್ದೈತೆ ಅಷ್ಟೇ.
ಕ್ವಾಲಿಟಿ ಡಬ್ಬ ಥರ ಬರ್ತೈತೆ ಸ್ಯಾಮ್ಸಂಗು.
ಹೌದಾ? ಯಾಕೆ
ಗೊತ್ತಿಲ್ಲ, ಝೂಮ್ ಔಟಿಂದ ಝೂಮ್ ಮಾಡ್ತೀವಲ್ಲ ಅದಕ್ಕೆ ಈ ಥರ ಬರುತ್ತೆ. ನೀರು ಹಿಡಿಯುತ್ತಾ? ಬೇಡ.
ನೀರು ಹಿಡಿಯುತ್ತೆ, ನೀರು ಹಿಡಿಯುತ್ತೆ. ಇಲ್ಲ ಒತ್ತತ್ತೆ, ಬೇಯಿಸೋಕ್ಕಾಗಲ್ಲ ಇನ್ನೊಂದು ಐದು ನಿಮಿಷ.
ಈ ಕಡೆ ದೋಸೆ ರೆಡಿ ಆಗ್ತಾ ಇದೆ. ಎಗ್ ದೋಸೆ ಮಾಡ್ಬೇಕಾದ್ರೆ ತೋರಿಸ್ತಾರೆ ಮೇಡಮ್ ಅವರು. ಸರಿ, ಏನು ಬೇಕು? ಏನು ಬೇಡವಾ?
ಹ್ಞೂ, ಇನ್ನೊಂದು ಸ್ವಲ್ಪ ಹೊತ್ತು ನೀರಾಗಿ ಬೇಯಿಸ್ಬೇಕು.
ಸರಿ.
ಓ, ಕೆಳಗಡೆ ಅಂಟಿಸ್ಬಿಟ್ಟಿದ್ಯಾ?
ಮೇಡಮ್ ಅವರು ನೀನು ಅಂಟಿಸ್ಬಿಟ್ಟು ಕೊಟ್ಟಿದ್ಯಾ ನನಗೆ ಅಂತ ಹೇಳು, ಅದಕ್ಕೆ ದೋಸೆ ಚೆನ್ನಾಗಿ ಬಂದಿಲ್ಲ.
ಓ, ಕಳ್ಳಂಗನ್ ಪಿಳ್ಳೆನವ ಅಂತಾರೆ ಗೊತ್ತಾ?
ಅದಕ್ಕೆ ದೋಸೆ ಚೆನ್ನಾಗಿ, ನಾನು ಅದಕ್ಕೆ ಏನಿದು ಮೂನೆ ಆಯ್ತಿಲ್ವಲ್ಲ ಅಂತ ನಾನು ನೋಡ್ತಾ ಇದ್ದೀನಿ.
ಬರೀ ನೆಪ.
ಒಳಗಡೆ ಇಟ್ಬಿಟ್ಟು ಹಂಗೆ ಕೊಟ್ಟಿದ್ದಿರೋದು.
ಓಹೋ, ನೆಪ ನೆಪ ನೆಪ.
ನೆಪ ಏನಲ್ಲ, ನೀನು ಕರೆಕ್ಟಾಗಿ ಕೊಟ್ಟಿಲ್ಲ.
ಏನಿಲ್ಲ, ನೆಪ ಹೊಡಿತವ್ರೆ ಅಷ್ಟೇ.
ಕೆಳಗಡೆ ಅಷ್ಟು ಗಟ್ಟಿ ಮಾಡಿಬಿಟ್ಟು ಕೊಟ್ಟಿದ್ಯಾ, ಅದಕ್ಕೆ ನಾನು ಹಾಕೋಕ್ಕಾಗ್ತಾ ಇಲ್ಲ.
ಇದು ಗಟ್ಟಿ ಇಲ್ಲ.
ಎಣ್ಣೆ ಹಾಕು, ಆಯಿತು. ಬರೀ ಡೌಗಳು. ನಾನು ನೀಟಾಗಿ ದೋಸೆ ಹಾಕ್ತೀನಿ, ಇವಳೇ ಏನೋ ಗೋಲ್ಮಾಲ್ ಮಾಡಿರೋದು. ಹಾಂ,
ಹ್ಞೂ, ಸರಿ ಸರಿ, ನಿಮ್ಮದೇ ಸರಿ, ನಮ್ಮದೇ ತಪ್ಪು.
ಎಷ್ಟು ಚೆನ್ನಾಗಿ ಆಗ್ತಿದ್ದೆ ದೋಸೆನ. ಇದೇ ದೋಸೆ ಮೇಲೊಂದು ಮೊಟ್ಟೆ ಹೊಡೆದಾಕಿದ್ರೆ ಅದೇ ಎಗ್ ದೋಸೆ, ಮೊಟ್ಟೆ ದೋಸೆ.
ಮೊಟ್ಟೆ ದೋಸೆ ನಮ್ಮದು ಕಾಂಬಿನೇಷನ್ ಏನಾಗಲ್ಲ ಅನ್ಸುತ್ತೆ ಅದಕ್ಕೂ ಅದಕ್ಕೂ.
ಬೇಡ ಬಿಡಿ.
ಜೋಪಾನ.
ಇಲ್ಲಿ ಮಶ್ರೂಮ್ ಗ್ರೇವಿ ಆಗಿದೆ. ಇಷ್ಟು ಸಿಮ್ಮಲ್ಲಿ ಬೇಯ್ತವಳು, ಅದು ಕುದೀತಾನೇ ಇಲ್ಲ. ಹಿಂಗೆ ಕೊಟ್ಟರೆ ಹಿಂಗೆ ಕುದಿಯುತ್ತಪ್ಪ.
ಅವಾಗ್ಲಿಂದ ಅಲ್ಲಿ ನಿಂತ್ಕೊಂಡು ಮಾಡ್ತಿರೋದು ಯಾರು?
ನಾ ನಾ ಸಿಮ್ಮಲ್ಲಿ ಇಟ್ಟಿರೋಳು ಯಾರು? ನೀನು.
ನಾನು ಇಟ್ಟಿದ್ದು ಫಸ್ಟು, ಆಮೇಲೆ ನೀವು ಸರಿ ಮಾಡ್ಕೊಂಡು ಮೀಡಿಯಮಲ್ಲಿ ಇಡಿ, ಫುಲ್ ಹೈಯಲ್ಲಿ ಇಡಬಾರ್ದು.
ಬಾಯ್. ನನ್ನ ದೋಸೆ ನನ್ನ ದೋಸೆ ಎಷ್ಟು ಚೆನ್ನಾಗಿ ಆಗ್ತಿದೆ ಗೊತ್ತಾ ಫ್ರೆಂಡ್ಸ್? ಎಲ್ಲ ಹಾಳು ಮಾಡಿದ್ಲು.
ನಾಳೆ ಗೊತ್ತಾಗುತ್ತೆ ಹೆಂಗೆ ಹಾಕಿದ್ರು ಅಂತ.
ನಾಳೆ ಎಲ್ಲ ಹಾಳು ಮಾಡಿದ್ಲು. ನಾನು ನೀಟಾಗಿ ಹಾಕ್ತಿದ್ದೆ, ಇವಳು ಕೆಳಗಡೆ ಒತ್ತಿಸ್ಬಿಟ್ಟು ಸುಮ್ಮನೆ ಹೋಗು.
ಡೌ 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 ಒತ್ಸಿದ್ದಲ್ಲ ಅದು.
ಸರಿ ಆಯಿತು, ಬೇಗ ಮಾಡು, ಹೊಟ್ಟೆ ಹಸಿತೈತೆ.
ಲೇಟ್ ಮಾಡಿದ್ಯಾರು?
ಈಸಿ ರೆಸಿಪಿ, ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ನಿ ತಿನ್ನಿ. ಹ್ಞೂ
ಭರತನಾಟ್ಯ ತೋರಿಸು ಸಾಕು.
ಭರತನಾಟ್ಯನಾ?
ಹ್ಞೂ
ಹಾಂ, ಕೂತ್ಕೊಳ್ಳಿ.
ಹ್ಞೂ
ಆಮೇಲೆ ಇಲ್ಲಿ
ಹಾಂ ಫೈನಲ್ ಆಗಿ ರೆಡಿ ಮಾಡಿದಾಳೆ.
ಬಟಾಣಿ ಬೆಂದಿರಲಿಲ್ಲ, ಕುಕ್ಕರಿಗೆ ಶಿಫ್ಟ್ ಮಾಡ್ಕೊಂಡೆ.
ಇಲ್ಲಿ ನೋಡಿ, ಕುಕ್ಕರಿಗೆ ಯಾಕೆ ಶಿಫ್ಟ್ ಐತೆ ಹೇಳಿ?
ಬಟಾಣಿ ಬೆಂದಿರಲಿಲ್ಲ,
ನನ್ನ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದೆ ಬಟಾಣಿ ಬೇಯಲ್ಲ ಬೇಯಲ್ಲ ಅಂತ. ಇಲ್ಲ, ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದೆ.
ಬೇಯಿಸ್ಕೊಂಡಿದ್ದೆ ಮುಂಚೆನೆ, ಅದಕ್ಕೇನೆ ಆಗಿದ್ದು.
ಇವಾಗ ದೋಸೆ ತಣ್ಣಗಾಯಿತು, ಇದು ಬಿಸಿ ಇದೆ.
ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಏನು ಆಗಲ್ಲ ನಡಿ ಆಯಿತು.
ತಿನ್ನಿ ಹೋಗ್ಲಿ.
ಈ ಕುಕ್ಕರು ಮುಚ್ಚಲಿಲ್ಲ, ಹಂಗೆ ಹೋಯ್ತು ಅವಳು ಹಂಗೆ.
ನಾನು ಹೋಗ್ಬೇಕು ಮತ್ತೆ.
ನಡಿ, ಯಾಕೆ
ನೀರೆಲ್ಲ
ತಗೋಬರ್ತೀನಿ ತಗೋ. ಇದೇ ನೀರಿನ ಬಾಟ್ಲು ಹಿಂಗೆ ತೆಗ್ದು ಹಿಂಗೆ ತುಂಬಿಸಿದ್ರೆ ಆ ಕಡೆ ಸನ್ಸೆಟ್ ಆಯ್ತಿದೆ. ಅಯ್ಯೋ, ಸನ್ಸೆಟ್ ಹತ್ರ ನೀರು ತುಂಬಿಸ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿ ಬರ್ತಾ ಇದೆ ಗೊತ್ತಾ? ನೋಡಲ್ಲಿ
ನೋಡ್ತಿದ್ದೀನಿ ನೋಡ್ತಿದ್ದೀನಿ.
ಸೂಪರ್ ಅಲ್ಲ ವ್ಯೂ? ಸಾಕು, ಇಷ್ಟೇ ನೀರು ಕುಡಿ.
ಇಲ್ಲೆಲ್ಲ ಚೆಲ್ತವ್ರು ಇವರು.
ಇಲ್ಲಿ ನೋಡು, ಇಲ್ಲೂ ಸನ್ಸೆಟ್, ಗೋಡೆಯಿಂದ ರಿಫ್ಲೆಕ್ಷನ್.
ಎಲ್ಲಿ? ಬನ್ನಿ ಹೋಗಿ. ಮೊದಲೇ
ಸರಿ, ಊಟ ಮಾಡೋಣ. ತಿಂತವ್ರೆ ಮೇಡಮ್ ಅವರು, ನಾನು ಜೊತೆಲೇ ತಿನ್ನೋದು. ಸೆಕೆ ಆಯ್ತಿದೆ, ಮೇಡಮ್ ಅವ್ರು ಮಾತ್ರ ತೋರಿಸ್ತಿದ್ದೀನಿ. ನನ್ನ ತೊಡೆನ ನೆಗ್ಲೆಕ್ಟ್ ಮಾಡಿಬಿಡಿ, ಸೆಕೆ ಆಯ್ತೈತೆ ಅಂತ ಪ್ಯಾಂಟ್ ಬಿಚ್ಬಿಟ್ಟೆ.
ಅದಕ್ಕೆ ಕೈ ಹಂಗೆ ಇಟ್ಕೊಂಡಿದ್ದೀರಾ?
ಹ್ಞೂ
ಹೋಗ್ಲಿ, ನಾನು ಆ ಕಡೆ ಬರಲಾ?
ಬಾ. ಹ್ಞೂ ಹೇಗಿದೆ?
ಚೆನ್ನಾಗೈತೆ. ಕುಕ್ಕರಲ್ಲೇ ಮಾಡಬೇಕಿತ್ತು ಫಸ್ಟು.
ಹಾಂ
ಹಾಂ ಮಾಡಿ.
ಹ್ಞೂ ಎಲ್ಲರಿಗೂ ಬಾಯ್ ಹೇಳ್ಬಿಡಿ.
ಎಲ್ರಿಗೂ ಬಾಯ್ ಬಾಯ್. ಇನ್ನೊಂದು ವೀಡಿಯೋ ಜೊತೆ ಸಿಗೋಣ.